Hi friends, welcome to my our channel. ನೋಡಿ ಫ್ರೆಂಡ್ಸ್, ಇವತ್ತು ನಾನು ತರ್ಟಿ ಸಿಕ್ಸ್ ಸೈಜ್ ಎದೆ ಸುತ್ತಳತೆಯ ಬ್ಲೌಸ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ನಾನು ಬ್ಲೌಸ್ ಕಟ್ಟಿಂಗ್ ಮಾಡೋದು ಇದು ಮೆಜರ್ಮೆಂಟು ಫ್ರೆಂಡ್ಸ್. ಬ್ಲೌಸ್ ಅಳತೆ ಬ್ಲೌಸ್ ಈ ರೀತಿ ಅಳತೆ ಬ್ಲೌಸ್ ತಗೊಂಡು ಕಂಕ್ಳಿಂದ ಡಬಲ್ ಪಟ್ಟಿ ಇರೋ ಕಡೆ ನೋಡಿ ಈ ರೀತಿ ಟೇಪಲ್ಲಿ ಅಳತೆ ತಗೊಳ್ಳಿ ಫ್ರೆಂಡ್ಸ್. ಒಂಬತ್ತು ಇಂಚಿದೆ, ಡಬಲ್ ಪಟ್ಟಿ ಇರೋ ಕಡೆಯೇ ಅಳತೆ ತಗೋಬೇಕಾಗುತ್ತೆ. ಒಂಬತ್ತು ಇಂಚು ಅಂದರೆ ತರ್ಟಿ ಸಿಕ್ಸ್ ಸೈಜ್ ಇದೆ ಸುತ್ತಳತೆ. ಒಂಬತ್ತು ಇಂಚ್ಗೆ ಪ್ಲಸ್ ಒಂದೂವರೆ ಇಂಚು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವಾಗಲೂ ಡಬಲ್ ಪಟ್ಟಿ ಇರೋ ಕಡೆಯೇ ಅಳತೆ ತಗೋಬೇಕು. ಸಿಂಗಲ್ ಪಟ್ಟಿ ಇರೋ ಕಡೆ ಅಳತೆ ತಗೊಂಡ್ರೆ ಬಟ್ಟೆ ಕಡಿಮೆ ಬರುತ್ತೆ ಫ್ರೆಂಡ್ಸ್, ಸ್ಟಿಚಿಂಗ್ ಮಾಡುವಾಗ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಭುಜ ನೋಡಿ ಫ್ರೆಂಡ್ಸ್, ಭುಜ ಎಂಟು ಇಂಚಿದೆ, ಕುತ್ತಿಗೆ ಉದ್ದ ಏಳುವರೆ ಇಂಚಿದೆ ಫ್ರೆಂಡ್ಸ್. ಹಾಗೆ ಕಂಕಳು ಕಂಕಳು ನಾಲ್ಕು ಕಾಲಿದೆ, ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ, ನಾಲ್ಕು ಮುಕ್ಕಾಲಾಗುತ್ತೆ. ಕುತ್ತಿಗೆ ಅಗಲ ಎರಡು ಕಾಲಿದೆ ಫ್ರೆಂಡ್ಸ್. ಎರಡು ಕಾಲು ಅಂದರೆ ಮೂರು ಇಂಚು ತಗೋಬೇಕಾಗುತ್ತೆ, ಸ್ಟಿಚಿಂಗ್ ಹೋಗುತ್ತೆ. ಮುಕ್ಕಾಲು ಇಂಚು ತಗೋ ಎಕ್ಸ್ಟ್ರಾ ತಗೋಬೇಕು. ಆರ್ಮೋಲು ಕಂಕಳ ಆರ್ಮೋಲು ಐದು ಮುಕ್ಕಾಲಿದೆ ಫ್ರೆಂಡ್ಸ್. ನೋಡಿ, ಇದು ಮುಂದೆ ಡಿ ಫ್ರಂಟ್ ಪಾರ್ಟ್ ಅಳತೆ, ಹಾಗೆ ಬ್ಯಾಕ್ ಪಾರ್ಟ್ ಅಳತೆ ನೋಡಿ ಫ್ರೆಂಡ್ಸ್. ಸೊಂಟದ ಉದ್ದ ನೋಡಿ ಫ್ರೆಂಡ್ಸ್, ಈ ರೀತಿ ತಗೋಬೇಕು. ಸೊಂಟದ ಉದ್ದ ಹದಿಮೂರು ಇಂಚಿದೆ, ಬ್ಯಾಕ್ ಡೀಪು ಒಂಬತ್ತು ಇಂಚಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಬ್ಲೌಸಲ್ಲಿ ಅಳತೆ ತಗೊಳ್ಳೋದು, ನಾನು ಈ ರೀತಿ ಅಳತೆ ತಗೊಳ್ತೀನಿ ಫ್ರೆಂಡ್ಸ್. ಹಾಗೆ ಬ್ಲೌಸ್ ಕಟ್ಟಿಂಗು ನಾನು ಯಾವಾಗಲೂ ಲೈನಿಂಗ್ ಬ್ಲೌಸ್ ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಲೈನಿಂಗ್ ಕಟ್ ಮಾಡಿಕೊಂಡ್ರೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ಸರಿಯಾಗುತ್ತೆ. ನಾನು ಯಾವಾಗಲೂ ಸೀರೆ ಪೀಸಲ್ಲಿ ಬ್ಲೌಸ್ ಕಟ್ಟಿಂಗ್ ಮಾಡಲ್ಲ, ಏನಾದರೂ ಡ್ಯಾಮೇಜ್ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ನೋಡಿ, ಮೈ ಸುತ್ತಳತೆ ಒಂಬತ್ತುವರೆ ಇದೆ, ಒಂಬತ್ತುವರೆಗೆ ಒಂದು ಇಂಚು ಆ್ಯಡ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಇಂಚ್ ಒಂದೂವರೆ ಇಂಚು ಆ್ಯಡ್ ಮಾಡ್ಕೊಳ್ತೀನಿ. ಒಂದೂವರೆ ಅಂದರೆ ಹತ್ತುವರೆ ಆಯಿತು. ಹಾಗೆ ಸೊಂಟದ ಉದ್ದ ಹದಿಮೂರು ಇಂಚಿದೆ, ಹಿಂದೆ ಬ್ಯಾಕ್ ಪಾರ್ಟ್ಗೆ ಒಂದು ಇಂಚ್ ಎಕ್ಸ್ಟ್ರಾ ತಗೊಳ್ತೀನಿ. ಹದಿಮೂರು ಪ್ಲಸ್ ಒಂದು ಹದಿನಾಲ್ಕು ಇಂಚಾಯಿತು. ಹದಿನಾಲ್ಕು ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಫೋಲ್ಡ್ ಮಾಡ್ಕೊಂಡ ನಂತರ ನಾಲ್ಕು ಲೇಯರ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ಥರ ನೀಟಾಗಿ ರಿಂಕಲ್ಸ್ ಇರೋದನ್ನೆಲ್ಲ ಈ ರೀತಿ ನೀಟಾಗಿ ರೆಡಿ ಮಾಡ್ಕೊಳ್ಬೇಕು. ಮುಂದೆ ಹಿಂದೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಹದಿಮೂರು ಇಂಚಿಗೆ ಒಂದು ಇಂಚು ಅಂದರೆ ಹದಿನಾಲ್ಕು ಇಂಚು. ಮುಂದೆ ಫ್ರಂಟ್ ಪಾರ್ಟ್ಗೆ ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ ನೋಡಿ. ಎರಡು ಇಂಚು ಎಕ್ಸ್ಟ್ರಾ ಅಂದರೆ ಹದಿಮೂರು ಪ್ಲಸ್ ಎರಡು ಹದಿನೈದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹದಿನೈದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನಾನು ಒಂದು ಗೆರೆ ಎಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಭುಜ ನಾಲ್ಕೂವರೆ ಇದೆ. ನಾಲ್ಕೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕುತ್ತಿಗೆ ಅಗಲ ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಾಲಿದೆ, ನಾನು ಮೂರು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಸ್ಟಿಚಿಂಗ್ಗೆ ಮುಕ್ಕಾಲು ಇಂಚು ಹೋಗುತ್ತೆ ಫ್ರೆಂಡ್ಸ್. ಕಂಕಳು ನಾಲ್ಕು ಕಾಲಿದೆ, ನಾಲ್ಕು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಗೆರೆ ಎಳ್ಕೊಂಡು ನಾಲ್ಕು ಮುಕ್ಕಾಲಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮಾರ್ಕ್ ಮಾಡಿಕೊಂಡು ಈ ರೀತಿ ಗೆರೆ ಎಳ್ಕೊಳ್ತಾ ಇದ್ದೀನಿ. ಹಾಗೆ ಕುತ್ತಿಗೆ ಉದ್ದ ಏಳುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವರು ತುಂಬ ಸಣ್ಣ ಇದ್ದಾರೆ, ಆದ್ದರಿಂದ ಕುತ್ತಿಗೆ ಅಗಲ ಡೀಪು ಕಡಿಮೆ ಬರುತ್ತೆ, ಕಡಿಮೆ ಇದೆ. ಒಂದು ಕಾಲು ಇಂಚು ಒಂದು ಸ್ವಲ್ಪ ಡೀಪ್ ಕೇಳಿದ್ದಾರೆ ಬ್ರಾಡ, ಅದಕ್ಕೆ ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ತೊಗೊಂಡು ಈ ರೀತಿ ರೌಂಡ್ ಶೇಪಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಕಂಕಳು ರಿಂಕಲ್ಸ್ಗೆ ಈ ರೀತಿ ಮಾರ್ಕಲ್ಲಿ ಅರ್ಧ ಅರ್ಧಕ್ಕೆ ಮಾರ್ಕ್ ಮಾಡಿಕೊಂಡು ಅದರಲ್ಲಿ ಪುನಃ ಅರ್ಧಕ್ಕೆ ನೋಡಿ ಈ ರೀತಿ ಮಧ್ಯೆ ಮಧ್ಯೆ ಅರ್ಧಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುಂಭಾಗ ಮತ್ತು ಹಿಂಭಾಗ ಕಟ್ಟಿಂಗಲ್ಲಿ ಈ ರೀತಿ ಒಂದು ಇಂಚು ಹಿಂಭಾಗಕ್ಕೆ, ಮುಂಭಾಗ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಎರಡೂವರೆ ಇಂಚಿಗೆ ಒಂದು ಮಾರ್ಕು, ಅದರಲ್ಲಿ ಒಂದು ಕಾಲು ಒಂದು ಮಾರ್ಕ್ ಮಾಡಿ ಈ ರೀತಿ ಗೆರೆ ಎಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನೀಟಾಗಿ ಗೆರೆ ಎಳ್ಕೊಳ್ಳಿ. ಹಾಗೆ ಬೈನಿಂಗ್ ಪಟ್ಟಿ ಅಂತೀವಿ ನಾವು ಇದನ್ನು. ಬೈನಿಂಗ್ ಪಟ್ಟಿಗೆ ಮೂರು ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ಮೂರು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಗೆರೆ ಎಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಗೆರೆ ಎಳ್ಕೊಂಡು ಇಲ್ಲಿ ಮೂರು ಇಂಚು ಪುನಃ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮುಕ್ಕಾಲು ಇಂಚ್ಗೆ ನೋಡಿ ಈ ರೀತಿ ಮುಕ್ಕಾಲು ಇಂಚ್ಗೊಂದು ಮಾರ್ಕ್ ಮಾಡಿ ಎರಡನ್ನೂ ಈ ರೀತಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬ್ಲೌಸ್ ಕಟ್ಟಿಂಗು. ನೋಡಿ, ಮುಂಭಾಗದ್ದು ಡೀಪು ಮಾರ್ಕ್ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಬಂದಿದೆ. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನಾವು ಯಾವ ರೀತಿ ಮಾರ್ಕ್ ಮಾಡಿದ್ದೀವಿ ಅದೇ ರೀತಿ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಹಿಂದೆ ಈ ಬ್ಯಾಕ್ ಪಾರ್ಟ್ ಪೀಸ್ ಇದು ನೋಡಿ, ಈ ರೀತಿ ರೌಂಡಾಗಿ ನಾವು ಯಾವ ರೀತಿ ಮಾರ್ಕ್ ಮಾಡಿದ್ದೀವಿ ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಹಾಫ್ ಇಂಚು ಭುಜ ಜಾರದೆ ಇರೋ ಹಾಗೆ ಈ ರೀತಿ ಹಾಫ್ ಇಂಚ್ ತಗೊಳ್ಳಿ. ಮತ್ತು ಈಗ ಒಂದು ಖರ್ಚು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಮುಂದಿನ ಫ್ರಂಟ್ ಪಾರ್ಟ್ ರೌಂಡ್ ಶೇಪ್ನ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮುಂಭಾಗದ ಪೀಸ್ ಮಾತ್ರ ಕಟ್ ಮಾಡ್ಕೊಳ್ಳಿ, ಬ್ಯಾಕ್ ಪೀಸ್ ಕಟ್ ಮಾಡಬೇಡಿ. ನೋಡಿ ಬೈನಿಂಗ್ ಪಟ್ಟಿನೂ ಅದೇ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಮಾರ್ಕ್ ಮಾಡಿದ್ದೀನಿ ಅದೇ ರೀತಿ ಕಟ್ ಮಾಡಿಕೊಂಡು ನೋಡಿ ಇದು ಎರಡು ಪೀಸ್ನು ಡಿವೈಡ್ ಮಾಡಿದ್ದೀನಿ. ಹಾಗೆ ಫ್ರಂಟ್ ಪಾರ್ಟ್ ಪೀಸನ್ನ ನೋಡಿ ಇದನ್ನು ಸಪ್ರೇಟಾಗಿ ತಗೊಂಡು ಕಂಕಳನ್ನ ಈ ರೀತಿ ರಿಂಕಲ್ಸ್ ಬರದಿರೋ ಥರ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಕ್ ಪೀ ಬ್ಯಾಕ್ ಪಾರ್ಟ್ ಪೀಸ್ನ ನೋಡಿ ಎಕ್ಸ್ಟ್ರಾ ಒಂದು ಇಂಚು ಈ ರೀತಿ ಸೊಂಟದ ಒಂದು ಪೀ ಒಂದು ಇಂಚನ್ನ ಈ ರೀತಿ ಕಟ್ ಮಾಡಬೇಕು ಫ್ರೆಂಡ್ಸ್. ಏನಕ್ಕೆ ಅಂದರೆ ಫ್ರಂಟ್ ಪಾರ್ಟು ಎರಡು ಸಮ ಬರಬೇಕು ಪೀಸ್ಗಳು, ಅದಕ್ಕೋಸ್ಕರ ನಾವು ಈ ರೀತಿ ತೆಗಿತೀವಿ. ನೋಡಿ ಡೀಪು ಒಂಬತ್ತುವರೆ ಇಂಚಿದೆ, ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಗೊತ್ತಾಗಲಿಲ್ಲ ಅಂದರೆ ನೋಡಿ ಈ ರೀತಿ ಪಟ್ಟಿ ಬ್ಯಾಕ್ ಪಾರ್ಟ್ ಪಟ್ಟಿನ ನೋಡಿ ಈ ರೀತಿ ಬೆನ್ ಈ ರೀತಿ ಮಾರ್ಕ್ ಮಾಡಿ ಕರೆಕ್ಟಾಗಿ ಬಂದೈತೆ ಫ್ರೆಂಡ್ಸ್, ನೀಟಾಗಿ ಬಂದಿದೆ. ಈ ರೀತಿ ರೌಂಡ್ ಶೇಪಾಗಿ ಈ ರೀತಿ ಸ್ವಲ್ಪ ಬ್ರಾಡ್ ಕೊಡಿ, ಡೀಪು ಚೆನ್ನಾಗಿ ಬರುತ್ತೆ ನೀಟಾಗಿ. ನೋಡಿ ಫ್ರೆಂಡ್ಸ್, ಇದು ಬ್ಲೌಸು ಈ ರೀತಿ ವರ್ಕ್ ಬಂದಿದೆ ಬ್ಲೌಸು, ಅದಕ್ಕೆ ನಾನು ಈ ಪೀಸನ್ನು ಕಟ್ ಮಾಡ್ಕೊಳ್ಳಲ್ಲ, ಹಾಗೆ ಒಂದು ಕಚ್ ಮಾರ್ಕ್ ಹಾಕಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಏನಕ್ಕೆ ಅಂದರೆ ಇದು ಬ್ಲೌಸ್ ಇದೆಯಲ್ಲ ಅಲ್ಲೇ ಸ್ಯಾರಿ ಬ್ಲೌಸು, ಅದನ್ನು ಸ್ವಲ್ಪ ಸ್ಟಿಚಿಂಗ್ ಮಾಡಿಕೊಂಡು ಇದಕ್ಕೆ ಇದೇ ಇದ್ರ ಶೇಪ್ಗೆ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಹಿಂದೆ ಬ್ಲೌಸ್ ಪಾರ್ಟ್ ಪೀಸನ್ನು ನಾನು ಕಟ್ ಮಾಡ್ಕೊಳ್ತಾ ಇಲ್ಲ. ಹಾಗೆ ನೋಡಿ ಸ್ಲೀವ್ ಕಟ್ ಮಾಡೋಣ. ಇವಾಗ ಸ್ಲೀವ್ ಕಟ್ಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಈ ರೀತಿ ಬ್ಲೌಸ್ನ ನಾಲ್ಕು ಲೇಯರಾಗಿ ಈ ರೀತಿ ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚ್ಕೊಂಡು ನೀಟಾಗಿ ನಾಲ್ಕು ಪೀಸು ಒಂದೇ ಸಮ ಇರಬೇಕು ಫ್ರೆಂಡ್ಸ್. ಈ ರೀತಿ ನಾಲ್ಕು ಪೀಸ್ಗಳನ್ನು ಒಂದೇ ಸಮವಾಗಿ ಈ ರೀತಿ ಜೋಡಿಸ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಬೇಕಾಗುತ್ತೆ.
ಬ್ಲೌಸ್ ಸ್ಲೀವ್ ತೋಳು ಹತ್ತು ಇಂಚಿದೆ ಫ್ರೆಂಡ್ಸ್. ಲೈನಿಂಗ್ ಬ್ಲೌಸ್ಗೆ ಹತ್ತು ಇಂಚು ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಬೇಕಾಗುತ್ತೆ. ಯಾವುದೇ ಲೈನಿಂಗ್ ಪೀಸ್ ತೊಗೊಂಡ್ರು ಸ್ಲೀವ್ ಏನಿರುತ್ತೆ ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಹತ್ತು ಪ್ಲಸ್ ಒಂದು ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಡೌನಿಂಗು ಎರಡು ಮುಕ್ಕಾಲು ಅಥವಾ ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಯಾ ಹತ್ತು ಇಂಚು ಸ್ಲೀವ್ಗೆ ಯಾವಾಗಲೂ ಮೂರು ಇಂಚು ಡೌನಿಂಗ್ ಕೊಡಬೇಕಾಗುತ್ತೆ. ಹಾಗೆ ಒಂದೂವರೆಗೆ ಈ ರೀತಿ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಆರ್ಮೋಲ್ ಸೇಪು ಐದು ಮುಕ್ಕಾಲಿದೆ ಫ್ರೆಂಡ್ಸ್. ಆರ್ಮೋಲ್ ಡೌನಿಂಗು ಅಲ್ಲಿಗೊಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಗೆರೆ ಎಳ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಎರಡು ಇದು ಒಂದು ಒಂದೇ ರೀತಿ ಈ ರೀತಿ ಸಮವಾಗಿ ಕೂಡಿಸ್ಕೊಳ್ಳೋಣ. ಇದರಲ್ಲಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡೋಣ ಫ್ರೆಂಡ್ಸ್. ನೋಡಿ, ಈಗ ನಾವು ಏನು ಗೆರೆ ಎಳೆದಿದ್ದೀವಿ ಅದರಲ್ಲಿ ಅರ್ಧಕ್ಕೆ ಒಂದು ಮಾರ್ಕು ಮತ್ತು ಸಮ ಸಮ ಅರ್ಧ ಅರ್ಧಕ್ಕೆ ಪುನಃ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಮಧ್ಯೆ ಅರ್ಧ ತೊಗೊಂಡಿರೋದಕ್ಕೆ ಅರ್ಧ ಇಂಚು, ಇನ್ನು ಈ ರೀತಿ ಕಾಲು ಕಾಲು ಇಂಚು ಮಾರ್ಕ್ ಮಾಡಬೇಕು. ಮತ್ತು ಇದೇ ರೀತಿ ಈ ರೀತಿ ರೌಂಡ್ ಶೇಪಾಗಿ ಈ ರೀತಿ ಕೊಡಬೇಕು, ಗೆರೆ ಎಳ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಇದು ಸ್ಲೀವ್ ಮಾರ್ಕಿಂಗು. ನಾವು ಸ್ಲೀವಿ ಸ್ಲೀವ್ ಕಟ್ಟಿಂಗ್ಗೆ ನಾನು ಇದೇ ರೀತಿ ಮಾರ್ಕ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ನಾಲ್ಕು ಲೇಯರ್ನು ಒಂದೇ ಸಮ ನಾವು ಏನು ಮಾರ್ಕ್ ಮಾಡಿದ್ದೀವಿ ಫ್ರೆಂಡ್ಸ್ ಅದೇ ರೀತಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಟ್ ಮಾಡ್ಕೊಂಡ ನಂತರ ಈ ಥರ ಒಂದು ಕಚ್ ಮಾರ್ಕ್ ಹಾಕ್ಕೊಳ್ಳಿ. ಕಚ್ ಮಾರ್ಕ್ ಹಾಕ್ಕೊಂಡು ಈ ರೀತಿ ಎರಡು ಲೇಯರ್ ಪೀಸ್ನ ಈ ರೀತಿ ತಗೊಂಡು ಫ್ರಂಟ್ ಬ್ಲೌಸ್ ಪೀಸು ಬು ಸ್ಲೀವನ್ನ ಈ ರೀತಿ ಎರಡು ಎರಡು ಲೇಯರ್ ಮಾತ್ರ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬ್ಲೌಸ್ ಕಟ್ಟಿಂಗು. ನಾನು ಯಾ ಈ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಿ, perfect ಬರುತ್ತೆ ಫ್ರೆಂಡ್ಸ್. ತುಂಬ ನೀಟಾಗಿ ಕಟ್ಟಿಂಗ್ ಬರುತ್ತೆ, ಹಾಗೆ ಕ ನೀಟಾಗಿ ಬ್ಲೌಸ್ ಸ್ಟಿಚಿಂಗ್ ಕೂಡ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಂಗೆ ನಾನು ಈ ಈ ಬ್ಲೌಸ್ ಪೀಸ್ಗೆ ಬ್ಲೌಸ್ ಕಟ್ ಮಾಡಿದ್ದು ಅದಕ್ಕೆ ಈ ಥರ ವರ್ಕ್ ಇರೋದ್ರಿಂದ ನಾನು ಹಿಂದೆ ಪಾರ್ಟ್ನ ಕಟ್ ಮಾಡಿಲ್ಲ ಫ್ರೆಂಡ್ಸ್.